ಅದ ಬಾಗಲಕೋಟೆ ಕೃಷಿ ಮೇಳದಾಗ ಹೋಗಿದ್ದೀವಿ ನಾವು ಸರ್.
ಹಾಂ ಹಾಂ ಹಾಂ
ಮಷಿನ್ ಸಿಕ್ಕಿಲ್ಲ ನಮಗೆ ಕೊಡ್ಲಾಕೆ, ಅಟ್ಟು ಮಷಿನ್ ಸೇಲ್ ಆಗ್ಯಾವ.
ಯಾಕಂದ್ರೆ ಹೊಸ ಮಾಡಲ್ ಈಗ ನೋಡಾಕತ್ತಾರ ರೈತರು, ಇದನ್ನ ಎಲ್ಲರಿಗೂ ಲೈಕ್ ಆಗ್ಯಾವ.
ಮತ್ತು ಏನಿದೆ ಸರ್, ರೆಗ್ಯುಲರ್ ಮಷಿನ್ ಏನಿದೆಯಲ್ಲ ಅದು ಎತ್ಕೊಂಡು ಹೋಗಕ್ಕೆ ಬರಂಗಿಲ್ಲ.
ಹೌದು,
ಇದು ಮೂವೇಬಲ್ ಇದೆ, ಮೋಟರ್ ಸೈಕಲ್ ಮ್ಯಾಗ ಹೋಗುತ್ತೆ.
ಮೋಟರ್ ಸೈಕಲ್ ಮ್ಯಾಗ ಹೋಗ್ಬೋದು. ನಾವೇನಾರು ರೈತರು ನೀವು ಹೇಳಿದಂಗೆ ಏನಾರು ಸಡ್ಡು ಚೇಂಜ್ ಮಾಡೋ ಮುಂದೆ, ಏನಾರು ಇದು ಮಾಡೋ ಮುಂದೆ ಎಲ್ಲರೂ ನಾವು ಆರಾಮ ಸರಿಯಾಗಿ ಮೂವ್ ಮಾಡ್ಬೋದು.
ಹಾಂ, ಎಲ್ಲಿ ಬೇಕಾದಲ್ಲಿ ಮೂವೇಬಲ್ ಮಾಡ್ಬೋದು. ನಿಮಗೆ ಈಗ ಈ ಈ ಸೈಡ್ ಮಷಿನ್ ನೀವು ಕಟ್ ಮಾಡ್ಕೊಂಡು ಈ ಸೈಡ್ ಬೇಕಂದ್ರೆ ಈ ಸೈಡ್ ಹಚ್ಬೋದು.
ಈ ಸೈಡು ಚೇಂಜ್ ಮಾಡ್ಬೋದು, ಹಚ್ಬೋದು.
ಹಚ್
ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ನಾನು ಸಿದ್ಧಾರ್ಥ್ ಅಗ್ರೋ ಮಿಷನರಿ ಕಂಪನೀಸ್ ಈ ಒಂದು ಕಂಪನಿಗೆ ಬಂದಿದ್ದೇನೆ. ಇವತ್ತು ರೈತರ ಒಂದು ಹಿತದೃಷ್ಟಿ ಇಟ್ಟುಕೊಂಡು ಹೊಸ ಟೆಕ್ನಾಲಜಿ ಈ ಕಂಪನಿಯಿಂದ ಹೊಸ ಹೊಸ ಟೆಕ್ನಾಲಜಿಯಿಂದ ಮೆಷಿನ ಮೆಷಿನರಿಗಳನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಚಾಪ್ ಕಟ್ರನ್ನು ಹೊಸದಾಗಿ ಮೊಟ್ಟ ಮೊದಲ ಬಾರಿಗೆ ಈ ಕಂಪನಿಯಿಂದ ಈ ಚಾಪ್ ಕಟ್ರನ್ನು ನಮ್ಮ ಕರ್ನಾಟಕದಾದ್ಯಂತ ಲಾಂಚ್ ಮಾಡಿದ್ದಾರೆ. ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಈಗ ಸಾಕಷ್ಟು ಹೈನುಗಾರಿಕೆ ನಮ್ಮ ರೈತರ ಇದು ಒಂದು ಉಪಕಸುಬು ಅಂತ ಹೇಳ್ಬೋದು. ಒಂದು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನುವಂಥ ಒಂದು ತಲೆಯಲ್ಲಿಟ್ಟುಕೊಂಡು ಮಾರುಕಟ್ಟೆಗೆ ಸಣ್ಣ ಸಣ್ಣವಾಗಿರ್ತಕ್ಕಂತಹ ಚಾಪ್ ಕಟರ್ ಮಿಷನ್ದಿಂದ ಮೇವುಗಳನ್ನು ಕತ್ತರಿಸುವಂತಹ ಒಂದು ಐಡಿಯಾ ಇಟ್ಕೊಂಡು ಮೆಷಿನನ್ನು ಲಾಂಚ್ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಿದ್ಧಾರ್ಥ್ ಕಂಪನಿಯವರು ಲಾಂಚ್ ಮಾಡಿದ್ದಾರೆ. ಇವತ್ತು ನಮ್ಮ ಜೊತೆ ಏನು ಆ ಕಂಪನಿಯ ಮಾಲಕರಾಗಿರ್ತ ಮಾಲಕರು ಶಂಭಾಜಿ ಅನ್ನಾರು ನಮ್ಮ ಜೊತೆ ಇದ್ದಾರೆ. ಸರ್, ನಮ್ಮ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮಸ್ಕಾರ. ಈ ಮಷಿನ್ ಏನೈತಲ್ಲ, ಇದ್ರ ಒಳಗಡೆ ಏನೈತೆ ಸರ್, ಮೇವು ಕೊರೆ ಅಂತ ಮಷಿನ್ ಬರ್ತದೆ. ಹೊರಗಡೆ ಮಾರ್ಕೆಟ್ನಲ್ಲಿ ದೊಡ್ಡ ಮಷಿನ್ ಇದೆ, ತಗೊಳ್ಳೋದ ಆಗೋದಿಲ್ಲ. ಯಾಕಂದರೆ ಹಾಂ ಅರವತ್ತಿಂದ ಎಪ್ಪತ್ತು ಸಾವಿರ ರೂಪಾಯಿ ರೇಟ್ ಇದೆ ಹೊರಗಡೆ ಮಾರ್ಕೆಟ್ನಲ್ಲಿ.
ಈಗ ಹಾಂ ರೇಟ್ನೂ ಆಯ್ತು, ಮತ್ತು ಇನ್ನೊಂದು ಹಾಂ
ಹಾಂ, ಮತ್ತು ಎತ್ತುದ ಆಗೋದಿಲ್ಲ. ಆನಂತರ ಒಂದು ಎರಡು ಮೂರು ನಾಲ್ಕು ಐದು ದನಗಳ ತನಕ ಯಾರು ತೊಗೊಳ್ಳೋದಿಲ್ಲ.
ತಗೊಳ್ಳೋದಿಲ್ಲ.
ಹೌದು ಸರ್. ಇನ್ನೂ ಒಂದು ಸರ ಪ್ಲಸ್ ಪಾಯಿಂಟ್ ಅಂದರೆ ಕುರಿ ಆಗಲಿ, ಆ ನಂತರ ಎಮ್ಮೆ ಆಗಲಿ, ಒಂದಾಗಲಿ ಎರಡಾಗಲಿ.
ಎರಡಲ್ಲಿ
ಈಗ ಕುರಿಗಳು ಹೆಂಗಿರ್ತೈತ್ರಿ, ಐವತ್ತು ಅರವತ್ತು ಕುರಿಗಳು ಇರ್ತಾವೆ.
ಹೌದು, ಹತ್ತು ಇರ್ತವೆ, ಆಗೋದಿಲ್ಲ ಮಷಿನ್.
ಒಂದು ಒಂದು ಒಬ್ಬರದಂತ ಹತ್ತು ಇರ್ತಾವೆ. ಅವ್ರಿಗೆ ದೊಡ್ಡ ಮಷಿನ್ ತಗೊಳ್ಳೋದು ಆಗೋದಿಲ್ಲ. ಆ ಪ್ರಕಾರ ನಾವು ಮಷಿನ್ ಮಾಡಿದ್ವಿ.
ಆ ಒಂದು ತಲೆಯಾಗ ಇಟ್ಟುಕೊಂಡ ಹಾಂ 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 ಹಾಂ
ಕರ್ನಾ ಹಾಂ ತಲೆ ಇಟ್ಕೊಂಡು ಏನಂತ ನಾವೆಲ್ಲ ಮಷಿನ್ ಮಾಡಿದ್ವಿ. ಈಗ ಎಲ್ಲರಿಗೆ ದೊ ಹದಿನೈದರಿಂದ ಇಪ್ಪತ್ತು ದನಗಳಿಗೆ ಯೂಸ್ ಆಗ್ಬೋದು, ಒಂದು ಮಷಿನ್ಗೆ ಯೂಸ್ ಆಗ್ಬೋದು.
ಯೂಸ್ ಎರಡಕ್ಕೂ ಯೂಸ್ ಆಗ್ತಾವೆ.
ಹಾಂ, ಎರಡೂ ಯಾವುದು ಒಂದು ಎಮ್ಮೆ ಆದ್ರೂ ನಡೀತದೆ, ಇಪ್ಪತ್ತು ದನಗಳಾದ್ರೂ ನಡೀತದೆ.
ಹ್ಞೂ
ಯಾವ ನಿಮ್ಗೆ ಅನುಕೂಲ ಐತಲ್ಲ ಆ ಪ್ರಕಾರ ತೊಗೋಬೋದು. ಮಷಿನ್ ಇದೆ, ಎಲ್ಲರಿಗೂ ಯೂಸ್ ಆಗಲ್ಲ ಅಂತ ಮಾಡ್ತೀವಿ.
ಮಷಿನ್ ಬೇರೆ ಬೇರೆ ಯಾವ್ಯಾವ ಯಾವ ಥರ ಮಿಷಿನ್ ಅದಾವ ರೀ?
ಹಾಂ, ಇದ್ರಾಗಿಂತ ಇದ್ರಾಗ ಎರಡರಿಂದ ಮೂರು ವೆರೈಟಿ ಬರ್ತದೆ ಸರ್ ಇದ್ರಾಗ.
ಹಾಂ ಹಾಂ ಈ ತಾವು ನೋಡ್ಬೋದು ರೀ, ಇಲ್ಲಿ ಸಾಕಷ್ಟು ದೊಡ್ಡ ಸಣ್ಣ ಪುಟ್ಟ ಎಲ್ಲ ಮಿಷಿನ್ಗಳು ಅದಾವು.
ಹಾಂ ಹಾಂ ಇದ್ರ ಒಳಗೆ ಇನ್ನೊಂದು ಸರ್ ಪ್ಲಸ್ ಪಾಯಿಂಟ್ ಅಂದರೆ ನಿಮಗೆ ಮಷಿನ್ ಏನೈತ್ರಲ್ಲ ಮೋಟ್ರ್ ಮ್ಯಾಗಿದೆ ಮತ್ತು ನಿಮ್ದು ಫಿಟ್ರ್ ಮ್ಯಾಗಿಂದ ಇರುತ್ತೆ, ಎರಡು ಎರಡು ಇದೆ. ಅಂದರೆ ನೀವು ನಿಮ್ದು ಹಾಂ ಕ ನಿಮ್ದು ಏನೈತಿಲ್ಲ ಇವಾಗ ರೈತರು ಏನು ಮಾಡ್ತಾರೆ, ಕಮರ್ಷಿಯಲ್ ಕರೆಂಟ್ ತೊಗೊಂಡಿರ್ತಾರೆ.
ಮೋಟ್ರ್ ರೈತರು ಹಾಂ ಕರೆಂಟ್ ತೊಗೊಂಡ್ರಿ
ಅವರು ಮೂರು ಎಚ್ ಪಿ ಎರಡು ಎಚ್ ಪಿ ತೊಗೊಂಡ್ರೆ ಅನುಕೂಲ ಇಲ್ಲ, ಅವರು ಅದು ತೊಗೋಬೋದು. ಬೇಡ ನಮಗೆ ಕರೆಂಟು ಬೇಡ ಅಂದರೆ ಫಿಟ್ರ್ ಇದೆ.
ಪೆಟ್ರೋಲ್ನು ಸೆಟ್ ಮಾಡ್ಬೋದು, ಇಲ್ಲ ಕರೆಂಟ್ ಮೇಲೆ ಸೆಟ್ ಮಾಡ್ಬೋದು, ಎರಡೂ ಮಾಡ್ಬೋದು.
ಹಾಂ ಹಾಂ ಸೆಟ್ ಮಾಡಿ ಎರಡು ಮಾಡ್ಬೋದು, ಯಾವ್ದು ನಿಮಗೆ ಅನುಕೂಲ ಆಗುತ್ತೆ ಅದು ಮಾಡ್ಕೊಳ್ಳಿ.
ಹಾಂ,
ಇದೇನಂತಲ್ಲ ಫಿಟ್ರ್ ಏನಂತಾರೆ ಸರ್, ಆರೂವರೆ ಎಚ್ ಪಿ ಅಂತ ಬರ್ತದೆ.
ಆರೂವರೆ ಎಚ್ ಪಿಯಿಂದ
ಹಾಂ, ಸಿಕ್ಸ್ ಪಾಯಿಂಟ್ ಫೈವ್ ಬರ್ತದೆ, ಆರೂವರೆ ಎಚ್ ಪಿ ಬರ್ತದೆ. ಮೋಟ್ರ್ ಏನಂತಲ್ಲ ಎರಡರಿಂದ ಮೂರು ಎಚ್ ಪಿ ಎರಡೂ ಬರ್ತದೆ.
ಮೂರು ಎಚ್ ಪಿ ಎರಡೂ ಬರ್ತವೆ.
ಹಾಂ, ಇದ್ರೊಳಗೆ ಏನಂತಾರಲ್ಲ ಈ ಮೂರೇನು ಮಾಡೆಲ್ ಇದೆ ಸರ್, ನಮ್ದು ಚಾಂಪಿಯನ್ ಬರ್ತದೆ, ಚಾಂಪಿಯನ್ ಪ್ರೋ ಬರ್ತದೆ ಮತ್ತು ಲಿಟಲ್ ಮಾಸ್ಟರ್ ಬರ್ತದೆ.
ಹಾಂ, ಲಿಟ್ಲ್ ಮಾಟರ್
ಹಾಂ, ಲಿಟಲ್ ಮಾಸ್ಟರ್ ಅಂದರೆ ಇದು ಬರ್ತದೆ ಸರ್.
ಓಕೆ.
ಇದೇನೈತಲ್ಲ ರೆಗ್ಯುಲರ್ ಲಿಟಲ್ ಮಾಸ್ಟರ್ ಅಂತ ಬರ್ತದೆ.
ಹಾಂ,
ಆ ನಂತರ ಏನೈತಲ್ಲ ಇದು ಏನೈತಲ್ಲ ಚಾಂಪಿಯನ್ ಪ್ರೋ ಅಂತ ಬರ್ತದೆ ಸರ್. ಹಾಂ, ದೊಡ್ಡದು ಮಷೀನು.
ಚಾಂಪಿಯನ್ ಪ್ರೋ ದೊಡ್ಡದು.
ಹಾಂ, ಅದಕ್ಕಿಂತ ಏನೈತಲ್ಲ ಚಾಂಪಿಯನ್ ಬರ್ತದೆ, ಇದು ದೊಡ್ಡದು ಮಷಿನ್ ಬರ್ತದೆ.
ಹಾಂ ಹಾಂ ಇದು
ಮತ್ತು ಇದರ ಒಳಗಡೆ ಸರ್ ಇದೇನೈತಲ್ಲ ಇದು ಗೇರ್ ಇದೆ ಸರ್.
ಹಾಂ ಹಾಂ ಹಾಂ
ಇದೇನೈತಲ್ಲ ಚಾಂಪಿಯನ್ ಪ್ರೋ ಆಗಲಿ ಚಾಂಪಿಯನ್ಗೆ ಆಗಲಿ ಇದು ಗೇರ್ ಬರ್ತದೆ ಸರ್.
ಗೇರ್.
ಹಾಂ, ಆ ನಂತರ ನಿಮಗೆ ಏನೈತಲ್ಲ ಈಗ ಕುರಿಗರೆ ಇರ್ತಾವ್ರಿ, ಕುರಿಗೆ ಏನೈತಲ್ಲ ಅರ್ಧ ಇಂಚ್ ಬೇಕಾಗುತ್ತೆ.
ಹ್ಞೂ, ಸಣ್ಣ ಸಣ್ಣ ತುಂಡು ಪೀಸ್ ಮಾಡ್ಬೇಕು.
ಹಾಂ, ಸಣ್ಣ ಸಣ್ಣ ಹಾಂ ಹಾಂ ಅದು ಬೇಕಾಗತ್ತೆ.
ಹಾಂ ಹಾಂ,
ಮತ್ತು ಇದು ಇದಕ್ಕೆ ಏನೈತಾರಲ್ಲ ಈಗ ದನಗಳು ಏನೈತ ಒಂದು ಇಂಚ್ ತನಕ ನಡೀತದೆ.
ಒಂದು
ಅದರ ಸಂಬಂಧ ನಾವೇನು ಮಾಡೀವಿ ತಲೆ ಇಟ್ಕೊಂಡು ಇದು ಅರ್ಧ ಇಂಚ್ ಮಾಡ್ಬೋದು, ಒಂದು ಇಂಚನ್ನು ಮಾಡ್ಬೋದು, ಕಟ್ ಹಾಂ ಸೆಟ್ಟಿಂಗ್ ಮಾಡ್ಕೋಬೋದು.
ಕಟ್ ಮಾಡೋಕೆ ಸೆಟ್ಟಿಂಗ್ ಮಾಡ್ಬೋದು.
ಅದು ಮಾಡೋಕೆ ಬರ್ತದೆ, ಇದು ಇದು ಮಾಡ್ಕೊ ಬರ್ತದೆ. ಅಂದ್ರೆ ಕುರಿ ಮರಿ ಅಲ್ಲಿ ಅಂದ್ರೆ ಒಂದು ಕಸ್ಟಮರ್ ನಮ್ಮ ಕಡೆಯಿಂದ ಹೋಗಬಾರ್ದು.
ಹೋಗ
ಯಾಕಂದ್ರೆ ಈ ದೊಡ್ಡ ಮಷಿನ್ ಆಗೋದಿಲ್ಲ, ಒಂದು ಹತ್ತು ಕುರಿ ಇದ್ರೆ ಅವ್ನು ತೊಗೊಳಂಗಿಲ್ಲ.
ತೊಗೊಳೋದಲ್ಲ, ಯಾರು ಬೇಕಾದ್ರೂ ತೊಗೋಬೋದು.
ಇದು ಏನಂತಾರಲ್ಲ ಯಾರು ಬೇಕಾದ್ರೂ ತೊಗೋಬೋದು. ಹಾಂ
ದೊಡ್ಡ ಹೈನುಗಾರಿಕೆ ಆಗಿರ್ಬೋದು, ಆಡು ಸಾಕಾಣಿಕೆದವ್ರಿಗೂ ಬರ್ತೈತಿ, ಸಣ್ಣ ಪುಟ್ಟ ಮಾಡೋದವ್ರಿಗೆ ಬರ್ತೈತಿ, ಎಲ್ಲರಿಗೂ ಬರುತ್ತೆ.
ಹಾಂ ಬರ್ತದೆ. ಮತ್ತು ಹಾಂ ಇದ್ರಾಗ ಅರ್ಧ ಇಂಚು ಮತ್ತು ಇನ್ನು ಒಂದು ಇಂಚ್ ಆಗುತ್ತೆ.
ಒಂದು ಇಂಚ್ ಕಟ್ ಆಗತ್ತೆ.
ಹಾಂ, ಕಟ್ ಆಗುತ್ತೆ. ಇದು ಸರ ಬ್ಲೇಡ್ ಬರ್ತದೆ. ಈ ಮಷಿನ್ದ ಖಾಸಿಯತ್ ಹೇಳ್ತಾ ಇದ್ದೀನಿ ಸರ್, ಇದು ಬ್ಲೇಡ್ ಬರ್ತದೆ. ಈ ಬ್ಲೇಡ್ ಏನಂತಾರ ಇಸ್ರಾಯೇಲ್ ಟೆಕ್ನಾಲಜಿ ಬರ್ತದೆ ಮಷೀನು, ಇಸ್ರಾಯೇಲ್ ಇಸ್ರಾಯೇಲ್ ಟೆಕ್ನಾಲಜಿ ಬರ್ತದೆ.
ಹಾಂ, ಇಸ್ರೇಲ್ Israel okay.
ಆ ನಂತರ ಏನಂತಾರ ಇದು ಸರ್ ಬ್ಲೇಡ್ ಏನೈತಾರಲ್ಲ ಇದು ಮ್ಯಾಗ್ನಿಮ್ ಬ್ಲೇಡ್ ಬರ್ತದೆ.
Magnum blade
ಹಾಂ, ಇದು ಐದರಿಂದ ಆರು ವರ್ಷ ಏನಾಗೋದಿಲ್ಲ ಮಷಿನ್ಗೆ, ಬ್ಲೇಡ್ಗೆ ಏನೇನಾಗೋದಿಲ್ಲ.
ಏನು ಏನು ತೊಂದರೆ
ಇದ್ರಾಗ ಏನೈತಲ್ಲ ಎಲ್ಲ ವಾರಂಟಿ ಗ್ಯಾರಂಟಿ ಬ್ಲೇಡ್ಗೆ ಒಂದು ವರ್ಷ ಬರ್ತದೆ.
ಒಂದು ವರ್ಷ ಬಾರ
ಹಾಂ ಸರ್, ಇದು ಬ್ಲೇಡ್ ಏನೈತಲ್ಲ ಐದು ಆರು ವರ್ಷ ಆಗಾನ ನೀವು ಏನೈತಿರಲ್ಲ ಇದು ಏನೈತಿರಲ್ಲ ಉಲ್ಟಾ ಹಾಕ್ರೆ ನಡೀತದೆ. ಹಾಂ, ಚೇಂಜ್ ಮಾಡ್ಲಿಕ್ಕೆ ಬರ್ತದೆ.
ರಿಟರ್ನ್ ಚೇಂಜ್. ಹಾಂ,
ಅಂದ್ರೆ ಎಂಟರಿಂದ ಹತ್ತು ವರ್ಷ ಏನಾಗೋದಿಲ್ಲ ಬ್ಲೇಡ್ಗೆ. ಇದಕ್ಕೆ ಏನೈತಿರಲ್ಲ ಉಲ್ಟಾ ಹಾಕ್ರೆ ಬರ್ತದೆ. ಮತ್ತು ನೀವು ಏನೈತಿರಲ್ಲ ಬ್ಲೇಡ್ ಇದು ಏನೈತಿರಲ್ಲ ನಮ್ಮ ಕಡೆ ಎಲ್ಲ ಸ್ಪೇರ್ ಪಾರ್ಟ್ ಅವೈಲೇಬಲ್ ಇದೆ ಸರ್.
ಎಲ್ಲ ಬ್ಲೇಡ್ಗಳು ನಾವು ಸ್ಪೇರ್ ಪಾರ್ಟ್ಗೂ ತೊಗೋಬೋದು ತಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ತಮ್ಮ ಕಂಪ್ನಿಯಿಂದ.
ಹಾಂ ಸರ್, ಹಾಂ ಕಾಂಟ್ಯಾಕ್ಟ್ ಮಾಡಿ. ಹಾಂ, ನಮ್ಮ ಕಂಪನಿಯಿಂದ ಸಿದ್ಧಾರ್ಥ ಆಗ್ರೋ ಮಷಿನರಿ ಏನೈತಲ್ಲ ನಾವು ಕೊಡ್ತೀವಿ. ಮತ್ತು ಇದ್ರಾಗ ಏನು ಸರ್ ಅಂತ ಫಿಟ್ರ್ ಬರ್ತದೆ ಸರ್, ಆರೂವರೆ ಎಚ್ ಪಿ ಫಿಟ್ರ್ ಬರ್ತದೆ.
ಇದು
ಹಾಂ, ಇದು ಬರ್ತದೆ. ಇದ್ರಾಗ ಹೆಂಗಿರ್ತದೆ ಸರ್, ನಿಮಗೆ ಒಂದೈತಲ್ಲ ಇದು ನೀವು ಮೋಟರ್ ಸೈಕಲ್ ಅಂಗಡಿಯಾಗ ರಿಪೇರಿ ಮಾಡ್ಕೋಬೋದು.
ಏನಾದರೂ ನಾವು ಸಣ್ಣ ಪುಟ್ಟ ರಿಪೇರಿಗಳು ಮೋಟ್ರ್ ವೆಹಿಕಲ್ ಇದ್ರೊಳಗೆ ಮಾಡ್ಬೋದು.
ಸಣ್ಣ ಹಾಂ ಸಣ್ಣ ಪುಟ್ಟ ಹಾಂ ಅಲ್ಲೇ ಮಾಡ್ಕೋಬೋದು. ಮತ್ತು ಇದು ಏನೈತಲ್ಲ ಫೋರ್ ಸ್ಟ್ರ್ಯಾಕ್ ಬರ್ತದೆ ಸರ್.
ಓಕೆ.
ಇಲ್ಲೇ ಏನೈತಲ್ಲ ಮಷೀನು ಇಲ್ಲೇ ಫೋರ್ ಸ್ಟ್ರ್ಯಾಕ್ ಅಂತ ಬರ್ತದೆ ಸರ್.
ಹಾಂ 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 ಆರು ವರ್ಷ
ಹಾಂ, ಆರೂವರೆ ಎಚ್ ಪಿ ಅಂದರೆ ಒಂದು ಗಂಟೆಗೆ ಒನ್ ಟನ್ ಹೊಡಿತದೆ.
ಪ್ರತಿ ಗಂಟೆಗೆ ಒಂದು ಟನ್ವರೆಗೂ ಮೇವನ್ನು ಕಟ್ ಮಾಡುತ್ತೆ.
ಒನ್ ಟನ್ ಹಾಂ, ಅಂದರೆ ಕಟ್ ಮಾಡ್ತದೆ.
ಹಾಂ,
ಒಂದು ಲೀಟ್ರಕ್ಕೆ ಒನ್ ಟನ್ ಅಂತ ಹೇಳ್ತೀವಿ ಸರ್ ನಾವು ಕಸ್ಟಮರ್.
ಒಂದು ಲೀಟ್ರಿಗೆ ಒಂದು ಟನ್.
ಒನ್ ಟನ್ ಹೆಂಗೆ ಬೇಕಂಗೆ ಮಾಡೋದು, ಹಸಿ ಆಗಲಿ ಒಣ ಆಗಲಿ ಯಾವುದೂ ಮಾಡ್ಬೋದು, ಕಟ್ ಮಾಡ್ತದೆ.
ಓಕೆ, ಹ್ಞೂ, ಯಾವುದೇ ಇದ್ರೂ ಕಟ್ ಮಾಡೋದತ್ತೆ. ಹೈ ಸ್ಪೀಡ್ ಅನ್ಬೋದು.
ತೆಂಗಿನ ಹಾಂ ತೆಂಗಿನ ಪರ್ಕೆ ಸುದ್ಕ ಮಾಡ್ತದೆ ಸರ್ ಆ ಮಷಿನ್.
ಹೋ ಹೋ ಹೋ, ಹಾಂ,
ನಾವು ನಿಮಗೆ ತೆಂಗಿನ ಪರ್ಕೆ ಮಾಡಿದ ನಿಮಗೆ ವಿಡಿಯೋ ತೋ ಮಾಡಿ ತೋರಿಸ್ತೀವಿ, ನಿಮ್ಮೊಂದು ಎಲ್ಲ ಹಾಂ ಡೆಮೋ ಮಾಡಿ ತೋರಿಸ್ತೀವಿ.
ಮಾಡುತ್ತೆ. ಡೆಮೋ ಮಾಡಿ ತೋರಿಸ್ತಾರೆ. ಓಕೆ,
ಇದು ಬ್ಲೇಡ್ಗೆ ಒಂದು ವರ್ಷ ಗ್ಯಾರಂಟಿ ಬರ್ತದೆ. ಇದು ಇದು ಮಷಿನ್ ಏನೈತಾರಲ್ಲ ಲಿಟಲ್ ಮಾಸ್ಟರ್ ಅಂತ ಬರ್ತದೆ ಸರ್.
ಲಿಟ್ಲ್ ಮಾಸ್ಟರ್
ಹಾಂ, ರೆಗ್ಯುಲರ್ ಏನೈತಾರ ಒಂದು ಹತ್ತು ಕುರಿ ಇದ್ರೆ ನಡೀತದೆ, ಒಂದು ನಾಲ್ಕೈದು ದನಗಳಿದ್ರೆ ನಡೀತದೆ.
ನಡೀತೈತೆ.
ಇದು ತಗೊಂಡ್ರೆ ಬೆಟರು.
ಬೇಡ, ಸ್ವಲ್ಪ ದೊಡ್ಡದು ಬೇಕಾದ್ರೆ ದೊಡ್ಡ ತೊಗೋಬೋದು.
ಇಲ್ಲಾಂದರೆ ನಮಗೆ ಸ್ವಲ್ಪ ದೊಡ್ಡ ಬೇಕಂದರೆ ಬೇಕಂದ್ರೆ ಹಾಂ ದೊಡ್ಡದು ತಗೋಬೋದು. ಇದು ಚಾಂಪಿಯನ್ ಪ್ರೋ ಅಂತ ಬರ್ತದೆ, ಮೂರು ಬರ್ತದೆ ಸರ್.
ಒಟ್ಟು ಎಷ್ಟು ವೆರೈಟಿ ಇದಾವೆ ರೀ? ಮೂರು ವೆರೈಟಿ ಬರ್ತಾವೆ.
ಹಾಂ, little master, champion, champion pro ಮೂರು ಬರ್ತದೆ.
champion ಚಾಂಪಿಯನ್ ಪ್ರೋ
ಇದು ಚಾಂಪಿಯನ್ ಬರ್ತದೆ ಸರ್.
ಹಾಂ,
ಇದು ಚಾಂಪಿಯನ್ ಪ್ರೋ ಬರ್ತದೆ. ಅಂದರೆ ಚಾಂಪಿಯನ್ ಪ್ರೋ ಎಲ್ಲಕ್ಕಿಂತ ದೊಡ್ಡದು ಬರ್ತದೆ. ಇದು ಚಾಂಪಿಯನ್ ಬರ್ತದೆ, ಅದು ಲಿಟಲ್ ಮಾಸ್ಟರ್ ಬರ್ತದೆ. ಇದು ಒಂದು ಇಪ್ಪತ್ತು ದನಗಳಿದ್ರೆ ನಡೀತದೆ.
ನಡೀತೈತೆ.
ಹಾಂ, ಇದೇನು ಹದಿನೈದು ಇಪ್ಪತ್ತು ದನಗಳು ಇದಕ್ಕೆ ಇದು ನಡೀತದೆ, ಏನು ಪ್ರಾಬ್ಲಮ್ ಇಲ್ಲ.
ಒಟ್ಟು ಒಳ್ಳೆಯ ಒಂದು ಕಡಿಮೆ ದರದಲ್ಲಿ ಇವು ಚಾಪ್ ಕಟ್ರ್ ಸಿಗ್ತಾವಂತ ಹೇಳ್ಬೋದು.
ಹಾಂ, ಕಡಿಮೆ ದರದಲ್ಲಿ ಸಿಗ್ ಹಾಂ ಸಿಗ್ಬೋದು, ಸಿಗ್ತೈತೆ ರೀ ಎಲ್ಲರಿಗೆ ಎಲ್ಲ.
ಈಗ ಎಲ್ಲರಿಗೂ ಎಲ್ಲ ರೈತರ ದೃಷ್ಟಿಯನ್ನು ಇಟ್ಕೊಂಡು ನೀವು ಇದನ್ನು ಮಾರ್ಕೆಟಿಗೆ ಲಾಂಚ್ ಮಾಡಿರಿ.
ಹೌದೌದು, ಮೊನ್ನೆ ನಾವು ಬಾಗಲಕೋಟೆ ಕೃಷಿ ಮೇಳಕ್ಕೆ ಹೋಗಿದ್ದೀವಿ ಸರ್.
ಇನ್ನೊಂದು ಕೇಳಿದ್ದೀನಿ ರೀ ಅದನ್ನು.
ಅದ ಬಾಗಲಕೋಟೆ ಕೃಷಿ ಮೇಳದಾಗ ಹೋಗಿದ್ದೀವಿ ನಾವು ಸರ್.
ಹಾಂ ಹಾಂ ಹಾಂ,
ಮಷಿನ್ ಸಿಕ್ಕಿಲ್ಲ ನಮಗೆ ಕೊಡ್ಲಾಕೆ, ಅಟ್ಟು ಮಷಿನ್ ಸೇಲ್ ಆಗ್ಯಾವೆ.
ಅಷ್ಟು ರೈತರ, ಯಾಕಂದ್ರೆ ಹೊಸ ಮಾಡಲ್ ಈಗ ನೋಡಾಕತ್ತಾರ ರೈತರು, ಇದನ್ನು ಎಲ್ಲರಿಗೂ ಇವು ಲೈಕ್ ಆಗ್ಯಾವ.
ಆ ಅಷ್ಟು ರೈತರಿದೆ ತಗೊಂಡ್ರ. ಮತ್ತು ಏನಿದೆ ಸರ್, ರೆಗ್ಯುಲರ್ ಮಷಿನ್ ಏನಿದೆಯಲ್ಲ ಅದು ಎತ್ಕೊಂಡು ಹೋಗಕ್ಕೆ ಬರಂಗಿಲ್ಲ.
ಹ್ಞೂ ರೀ, ಹೌದು.
ಇದು ಮೂವೇಬಲ್ ಇದೆ, ಮೋಟರ್ ಸೈಕಲ್ ಮ್ಯಾಗ ಹೋಗುತ್ತೆ.
ಮೋಟ್ರ್ ಸೈಕಲ್ ಮ್ಯಾಗ ಹೋಗ್ಬೋದು. ನಾವೇನಾರು ರೈತರು ನೀವು ಹೇಳಿದಂಗೆ ಏನಾರು ಸಡ್ಡು ಚೇಂಜ್ ಮಾಡೋ ಮುಂದೆ, ಏನಾರು ಇದು ಮಾಡೋ ಮುಂದೆ ಎಲ್ಲರೂ ನಾವು ಆರಾಮ ಸರಿಯಾಗಿ ಮೂವ್ ಮಾಡ್ಬೋದು.
ಹಾಂ, ಎಲ್ಲಿ ಬೇಕಾದಲ್ಲಿ ಮೂವೇಬಲ್ ಮಾಡ್ಬೋದು. ನಿಮಗೆ ಈಗ ಈ ಈ ಸೈಡ್ ಮಷಿನ್ಗೆ ನೀವು ಕಟ್ ಮಾಡ್ಕೊಂಡು ಈ ಸೈಡ್ ಬೇಕಂದ್ರೆ ಈ ಸೈಡ್ ಹಚ್ಬೋದು ಹಚ್ಬೋದು ಜಾಗ ಇರ್ತೈತೆ ರೀ.
ಈ ಸೈಡು ಚೇಂಜ್ ಮಾಡ್ಬೋದು, ಹಚ್ಬೋದು. ಒಬ್ಬೊಬ್ರು ರೈತರು ಸಿಕ್ಕಾಪಟ್ಟೆ ಜಾಗ ಇರೋದು, ಸಡ್ಡ ಅವರು ಕಡಿಮೆ ಇರೋಸಿ ಎಲ್ಲದ್ರಾಗೂ ಇದನ್ನು ಫಿಟ್ ಆಗೋಂಥ ಅನುಕೂಲ ಆಗೋಂಥ ಮಿಷನ್.
ಹೌದು ಹೌದು ಹೌದು, ಅನುಕೂಲ ಆಗುತ್ತೆ ಮಷಿನೇ ಸರ್.
ಒಳ್ಳೆಯ ಒಂದು ಎಲ್ಲ ರೈತರನ್ನ ಇಟ್ಕೊಂಡು ನೀವು ಮಾರ್ಕೆಟಿಗೆ ಲಾಂಚ್ ಮಾಡಿರಿ.
ಹೌದು ಸರ್. ಮತ್ತು ಇದ್ರಾಗ ಏನೈತಲ್ಲ ಕನ್ವರ್ ಬೆಲ್ಟ್ ಅಂತ ಬರ್ತದೆ ಸರ್.
ಹಾಂ,
ಇದ್ರಾಗ ಏನೈತಲ್ಲ ಡೈರೆಕ್ಟ್ ಇಟ್ಟು ಬಿಡೋದು ಅಷ್ಟೇ, ಬೇರೆ ಏನು ಕೆಲಸ ಮಾಡಂಗಿಲ್ಲ ನೀವು.
ಈಗ ಅದೇನು ಮೂವ್ ಮಾಡಲ್ಲ.
ಮೇವು ಏನು ಇರ್ತೈತಲ್ಲ ಇಟ್ಟು ಬಿಡೋದು ಅಷ್ಟೇ, ಅಟ್ಟ ತಾನೇ ತಗೋತದೆ.
ಹಾಂ ಹಾಂ, ತನಕ ಇದು ಇದು ಆಗುತ್ತೆ.
ಹಾಂ, ಯಾ ತಾನೇ ತಗೋತದೆ.
ಹಾಂ ಹಾಂ
ರೆಗ್ಯುಲರ್ಗೆ ಹಂಗಿದೆ ಈಗ ಮಾರ್ಕೆಟ್ ಒಳಗೆ ಇದೆ ಸರ್ ಮಷಿನ್ಗಳು, ಅದ್ರಾಗ ಕೈ ಹೋಗೋದು, ಹಾಂ ಅದು ತೊಂದರೆ.
ಹಾಂ ಹಾಂ, ಕೈ ಹೋಗೋದು ಏನೋ ತೊಂದರೆ ಆಗ್ತಿರ್ತಾವೆ, ಅವನ್ನೆಲ್ಲ ಹಿಂಗೆ ಪುಷ್ ಪುಷ್ ಮಾಡ್ಬೇಕಾಗತ್ತೆ.
ಹಾಂ ಹಿಂಗೆ ಹಾಂ ಪುಷ್ ಮಾಡ್ಕೋಬೇಕು. ಮತ್ತು ಕೈ ಹೋಗ್ಯಾವ್ರಿ ಸರ್ ಈಗ ಆಲ್ರೆಡಿ.
ಹೌದು ಹೌದು ಹೌದು.
ಇದ್ರಾಗೆ ಹಾಗೇನಿಲ್ಲ, ಡೈರೆಕ್ಟ್ ಇಟ್ಟು ಬಿಡಿ, ಡೈರೆಕ್ಟ್ ತಗೋತ ತಾನೇ ಮೂವೇಬಲ್ ತಗೋತದೆ ಸರ್.
ಹಾಂ ಹಾಂ, ಈ ಬೆಲ್ಟ್ ಇದೆಯಲ್ಲ ತಾನೇ ಮೂವ್ ಆಗುತ್ತೆ.
ಇಟ್ಟಿದೆ ಸರ್ ಮಷಿನ್.
ಇದನ್ನು ಇನ್ನೊಂದು ರೀ, ಈ ಸಣ್ಣ ಪುಟ್ಟ ಏನಾರ ಈ ರಿಪೇರಿ ಆಗಿರ್ಬೋದು, ಯಾವ ಥರ ನೀವು ಕಸ್ಟಮರಿಗೆ ಸಪ್ಲೈ ಮಾಡ್ತಿರ್ತೀರಲ್ಲ, ಅವ್ರು ಏನಂತ ತಿಳಿಸ್ತೀರಿ ಸ್ವಲ್ಪ ಅದ್ರ ಬಗ್ಗೆ?
ಹಾಂ ಸರ್, ಹಾಂ ಸರ್. ಹ್ಞೂ, ಇದು ಏನು ಸರ, ಇದು ಫಿಟ್ರ್ ಅಂತ ಏನೈತಿರಲ್ಲ ಸರ್, ಅದು ಮೋಟ್ರ್ ಸೈಕಲ್ ಅಂಗಡಿಯಾಗ ಎಲ್ಲಿ ಬೇಕಾದಲ್ಲಿ ರಿಪೇರಿ ಆಗತ್ತೆ ಆಗುತ್ತೆ.
ಎಲ್ಲ ಬೇಕಲ್ಲೂ ರಿಪೇರಿ ಆಗ್ತತೆ,
ಮೋಟ್ರ್ ಏನೈತಿರಲ್ಲ ನಿಮ್ಮ ಊರಾಗ ನಿಮ್ಮ ರಿವೈಂಡಿಂಗ್ ಮಾಡ್ತಾರೆ ಅಲ್ಲೇ ಆಗುತ್ತದೆ.
ಅಲ್ಲೇ ಆಗುತ್ತೆ.
ನಮ್ಮ ಕಡೆ ಬೇಕಂದ್ರೆ ನಮ್ಮ ಕಡೆ ಆಗತ್ತೆ.
ನಿಮ್ಮ ಕಡೆನೂ ಕಸ್ಟಮರ್ ಫೋನ್ ಹಚ್ಚಿದ್ರು ನೀವು ಅವರಿಗೆ ಸರ್ವಿಸ್ ಕೊಡ್ತೀರಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀರಿ.
ಹಾಂ, ಮೋಟ್ರ್ ಅಂಗಡಿ ಹಾಂ ಸರ್ವಿಸ್ ಕೊಡ್ತೀವಿ ಮೋಟರ್ದು. ಹೌದು ಸರ್.
ಮತ್ತು ಈಗ
ಮತ್ತು ಸಣ್ಣ ಪುಟ್ಟ ಏನಿದ್ದರೆ ನಾವು ಕಸ್ಟಮರ್ ಫೋನ್ ಮ್ಯಾಗ ಹೇಳ್ತೀವಿ, ಇಲ್ಲ ಅಂದರೆ ಅದು ಮೋಟರ್ ಸೈಕಲ್ ರಿಪೇರಿ ಅಂಗಡಿ ಆಗುತ್ತೆ.
ಫೋನ್ ಮಾಡಲಿ. ಹ್ಞೂ, ಆಗತ್ತೆ.
ನಮ್ಮ ಕಡೆಯಿಂದ ಏನೈತಿರಲ್ಲ ವಾರಂಟಿ ಅಂದರೆ ಸರ್, ನಾವೇನೈತಿರಲ್ಲ ಬೆ ಬ್ಲೇಡ್ ಏನಿರ್ತದಲ್ಲ ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ ಫುಲ್.
ಬ್ಲೇಡ್ ಒಂದು ವರ್ಷ.
ಹಾಂ, ಸವಿಲಿ ಮುರಿಲಿ ಹೊಡಿಲಿ ಪೀಸ್ ಟು ಪೀಸ್ ರಿಪ್ಲೇಸ್ ಮಾಡಿಕೊಡ್ತೀವಿ.
ಹಾಂ, blade ಎಲ್ಲ ಓಕೆ ರೀ.
ಹಾಂ ಸರ್, ಹಾಂ ಸರ್.
ಮತ್ತು ಇನ್ನೊಂದು ರೀ, ಈಗ ಆರ್ಡ್ರ್ ಈಗ ಆಲ್ ಓವರ್ ಕರ್ನಾಟಕದಾಗ ನೀವು ಎಲ್ಲ ಕಡೆನೂ ಸಪ್ಲೈ ಕೊಡ್ತಾ ಇದ್ದೀರಿ.
ಹಾಂ, ಸಪ್ಲೈ ಕೊಡ್ತಾ ಇದ್ದೀವಿ ಸರ್. ಹೌದು ಸರ್.
ಯಾವ ಥರ ಕಸ್ಟಮರ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ಥರ?
ಸರ್, ನಾವು ಏನೈತಲ್ಲ ಸ್ಕ್ರೀನ್ ಒಳಗೆ ಕೆಳಗಡೆ ನಂಬರ್ ಕೊಡ್ತಾ ಇದ್ದೀವಿ.
ನಿಮ್ಮ ನಂಬರ್, ಹಾಂ, ಈಗ ಸ್ಕ್ರೀನ್ ಒಳಗೆ ಈಗ ಇಲ್ಲಿ ಬರ್ತಕ್ಕಂಥ ನಾವು ಸ್ಕ್ರೀನಾಗ ತಮ್ಮ ನಂಬರ್ ಕೊಟ್ಟಿರ್ತೀವಿ, ಅವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು
ಹಾಂ, ಆ ನಂಬರ್. ಹೌದು ಸರ್, ಮಾಡಿರಿ. ಆ ನಂತರ ನಮಗೆ ಆರ್ಡ್ರ್ ಕೊಡ್ರಿ, ನಾವು ಮನೆಗೆ ಬಂದು ಎಲ್ಲ ತೋರಿಸ್ತೀವಿ. ಆ ನಂತರ ಪೇಮೆಂಟ್ ಮಾಡೋದು. ಅಡ್ವಾನ್ಸ್ ಪಕ್ಕ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಅಷ್ಟೇ ತಗೋತೀವಿ.
ಒಂದು ಒಂದು ಸಾವಿರ ಎರಡು ಸಾವಿರ ಕೊಟ್ಟರೆ ನೀವು ಅದನ್ನ ಬುಕ್ಕಿಂಗ್ ಮಾಡಿಕೊಂಡು ಸೀದಾ ಅವರ ಮನೆಗೆ ನೀವು ಈ ಮೆಷಿನ್ ತಲುಪಿಸಿ
ಹಾಂ, ಮಾಡ್ಕೊಂಡು ಆ ಮನೆಗೆ ಹೋಗಿ ಎಲ್ಲ ಎಲ್ಲ ಏನೈತಲ್ಲ ಹಸಿ ಆಗಲಿ, ಒಣ ಆಗಲಿ, ತೆಂಗಿನ ಪೆರಕೆ ಆಗಲಿ ಎಲ್ಲ ಮಾಡಿ ತೋರಿಸ್ತೀವಿ. ಕಬ್ಬು ಸುದ್ಕ ಆಗುತ್ತೆ ಸರ್, ಆಗತ್ತೆ.
ಕಬ್ಬು ಸುತ್ತರ ಕಟ್ ಆಗತ್ತೆ.
ಹಾಂ, ಎಲ್ಲ ತೋರಿಸ್ತೀವಿ. ಆ ನಂತರ ಪೇಮೆಂಟ್ ತೊಗೊಂಡು ನಾವು ನಮ್ಮ ಊರಿಗೆ ಹೋಗ್ತೀವಿ ಸರ್.
ಆ ರೈತರಿಗೆ ನಿಮ್ಮ ಕಂಪ್ನಿಯಿಂದ ಸೀದಾ ಅವ್ರ ರೈತರ ಮನೆ ಬಾಗಿಲಿಗೆ ನೀವು ಹೋಗಿ ಮೆಷಿನ್ ಹೋಗಿ ಫಿಟ್ ಮಾಡಿ ಅವರ ಮಷಿನ್ ಬಗ್ಗೆ ಮಾಹಿತಿ ಕೊಟ್ಟು ಅದೇನು ಮೇವನ್ನು ಕಟ್ ಮಾಡಿ ತೋರಿಸಿ ಬರ್ತೀರಿ.
ಹಾಂ, ಹೌದು ಸರ್. ಮತ್ತು ಇನ್ನೂ ಒಂದು ಸರ್ ಪ್ಲಸ್ ಪಾಯಿಂಟ್, ನಮ್ಮ ಬಾಗಲಕೋಟೆ ಆಗಲಿ, ನಮ್ಮ ಬಿಜಾಪುರ ಆಗಲಿ, ನಂತರ ಬೆಳಗಾವಿ ಆಗಲಿ, ಹುಬ್ಬಳ್ಳಿ ಆಗಲಿ, ಈ ಕಡೆ ನೀವು ಇಲ್ಲೇ ಬಂದ್ರೆ ತೊಗೊಂಡು ಹೋದ್ರೆ ನಡೀತದೆ, ಏನು ಪ್ರಾಬ್ಲಮ್ ಇಲ್ಲ. ಹಾಂ, ಡೈರೆಕ್ಟ್ ನಮ್ಮ ಗೋಡೌನ್ಗೆ ಬಂದಬಹುದು.
ಡೈರೆಕ್ಟು ನಾವು ನಿಮ್ಮ ಗಾರ್ಡನ್ ಗೋಡಾನಕ್ಕೆ ಬರ್ಬೋದು.
ನಮ್ದೇನು ಅಡ್ರೆಸ್ ಏನಿದೆ ಸರ್, ಬಿಜಾಪುರ ಅಥಣಿ ರೋಡ್ ಇದೆ, ಇಲ್ಲಿ ಐಗಳಿ ಕ್ರಾಸ್ ಅಂತ ಬರ್ತದೆ, ಇಲ್ಲ ಪಡತರವಾಡಿ ಅಂತ ಹೇಳಿದ್ರೆ ಅನುಕೂಲ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಅತನಿ ನೋಡಿ ಹೇಳಿದೆ ಬರ್ರಿ.
ಪಡತರವಾಡಿ ಕ್ರಾಸ್ಗೆ ನಮ್ಮದು ಗೋಡೌನ್ ಇದೆ sir, Siddhartha agro machinery ಅಂತ ನಮ್ಮದು ಗೋಡೌನ್ ಇದೆ.
okay okay,
ಇಲ್ಲಿ ಬಂದೆಲ್ಲ ಮಷಿನರಿ ನೋಡ್ಕೊಳ್ಳಿ, ಆ ನಂತರ ಪರ್ಚೇಸ್ ಇಲ್ಲಿಂದ ತೊಗೊಂಡು ಹೋಗ್ಬೋದು.
ನೋಡ್ಕೊಂಡು ತೊಗೊಂಡು ಹೋಗ್ಬೋದು.
ಮತ್ತು ಇಲ್ಲಿಂದ ನಮ್ಮ ಕಡೆ ಜಾಸ್ತಿ ಕಸ್ಟಮರ್ ಇಲ್ಲಿಂದ ತೊಗೊಂಡು ಹೋಗ್ತಾರೆ ಸರ್.
ಇಲ್ಲಿಂದ ಜಾಸ್ತಿ ಇಲ್ಲಿಂದ ತೊಗೊಂಡು ಹೋಗ್ತಾರೆ.
ಎಲ್ಲ ಹಾಂ, ಎಲ್ಲಿಂದ ಜಾಸ್ತಿ ತೊಗೊಂಡು ಹೋಗ್ತಾರೆ,
ಇಲ್ಲ ಅಂದ್ರೆ ಇಲ್ಲಿ ಬಂದು ಆರ್ಡರ್ ಹಾಕಿನೂ ಹೋಗ್ಬೋದು, ನೀವು ಅವ್ರಿಗೆ ತಲುಪಿಸ್ತೀರಿ.
ಹೋಗ್ಬೋದು, ನಾವು ತಲುಪಿಸ್ತೀವಿ. ಇಲ್ಲ ಅಂದರೆ ಸರ್ ನಮ್ಮ ವಾಷಿಂಗ್ ಮಷಿನ್ ವಾಟ್ಸಪ್ ಕಳಿಸಿ, ನಾ ನಿಮಗೆ ವಿಡಿಯೋ ಕಳಿಸ್ತೀವಿ, ನಮ್ಮ ವಿಡಿಯೋ ನೋಡ್ಕೊಂಡು ನಾನು ನಿಮ್ಗೆ ಆರ್ಡ್ರ್ ಕೊಡ್ತೀವಿ ಅಂದ್ರೆ ಹಂಗೆ ಮಾಡಿ ಆರ್ಡ್ರ್ ಎಲ್ಲ ನೋಡ್ಕೊಳ್ಳಿ, ಹಂಗೆ ಕರೆಕ್ಟ್ ಬಂದ್ರೆ ನೀವು ಮಷಿನ್ ತೊಗೊಳ್ಳಿ, ಇಟ್ಟು ಗ್ಯಾರಂಟಿ ಹೇಳ್ತೀವಿ ಕಸ್ಟಮರ್ಗೆ.
ನೋಡಿ ನಿಮಗೆ ಹಾಂ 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 ನಿಮಗೆ ಅದು ಮನವರಿಕೆ ಆಗಿಂದ
ಮತ್ತು ಯಾಕಂದ್ರೆ ಮಷಿನ್ ಹಾಂ ಮಷಿನ್ ಅವ್ರ ಮನೆಗೆ ಬಂದು ಹೋಗಿ ಎಲ್ಲ ತೆಂಗಿನ ಪೊರಕೆ ಆಗಲಿ, ಒಣ ಆಗಲಿ, ಹಸಿ ಆಗಲಿ ಎಲ್ಲ ಬಿ ಮಾಡಿ ತೋರಿಸ್ತೀವಿ. ಆ ನಂತರ ತೊಗೋತಾರೆ ಸರ್.
ಮಾಡಿ ತೋರಿಸ್ತೀರಿ.
ನಾವು ಬುಕ್ಕಿಂಗ್ ಬೇಕಂದ್ರೆ ಬುಕ್ಕಿಂಗ್ ಅವು ಮಾಡ್ಬೋದು, ಏನು ಪ್ರಾಬ್ಲಮ್. ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕೊಟ್ಟು ಇಷ್ಟೇ ಸರ್.
ರೈತ ಬಾಂಧವರೇ, ಈಗ ನಮ್ಮ ಜೊತೆ ಸಿದ್ಧಾರ್ಥ ಇದೇನು ಅಗ್ರೋ ಮಿಷನ್ ಕಂಪನಿಯ ಮಾಲಕರು ಈ ಮಿಷನ್ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಮಗೆ ಹೇಳಿದ್ದಾರೆ. ತಮಗೆ ಯಾವ ಯಾರಿಗಾದರೂ ಕೂಡ ಈ ಮಿಷನ್ ಬಗ್ಗೆ ಮಾಹಿತಿ ಬೇಕಾಗಿದ್ರೆ, ಈ ಮಿಷನ್ ತೆಗೆದುಕೊಳ್ಳೋದು ಬೇಕಾಗಿತ್ತು ಅಂತ ತಾವು ಮಿಷನ್ ತಗೊಳ್ಳೋರಿದ್ರಂದ್ರೆ ನಮ್ಮ ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ಆ ಕಂಪನಿಯವ್ರದ್ದು, ಇಲ್ಲ ಅವರ ವಿಳಾಸವನ್ನು ಕೊಟ್ಟಿದ್ದೇನೆ. ಯಾರಾದರೂ ಖುದ್ದಾಗಿ ರೈತರು ಇಲ್ಲಿ ಬರ್ಬೋದು, ಅವರ ಒಂದು ಕಂಪ್ನಿಗೆ ಬರ್ಬೋದು, ಇಲ್ಲ ಫೋನ್ ಒಳಗೆ ಅವರಿಗೆ ಫೋನ್ ಮಾಡಿ ಇದರ ಮಷಿನ್ ಬಗ್ಗೆ ಆಗಿರ್ಬೋದು ಎಲ್ಲ ಮಾಹಿತಿ ಕೇಳಿದ್ರೆ ನಿಮ್ಗೆ ಪಕ್ಕ ಅಂದಮೇಲೆ ಈ ಮೆಷಿನನ್ನು ತಗೋರಿ ಅಂತೇಳಿ ನಾನು ಕೂಡ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಎಲ್ಲರಿಗೂ ಕೂಡ ಅನುಕೂಲಕವಾಗಿರ್ತಕ್ಕಂಥ ಮಷಿನ್ ಅನ್ಬೋದು. ಸಣ್ಣ ಪುಟ್ಟ ರೈತರಿಗೂ ಬಹಳ ಅನುಕೂಲ ಆಗ್ತತೆ ರೈತ. ಈ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.